ಹಾಯ್, ನಮಸ್ಕಾರ ಎಲ್ರಿಗೂ. ಶ್ರೀ ಮಧ್ವಾಂಜನೇಯ ಸ್ವಾಮಿಯ ರಥೋತ್ಸವ. ಇವತ್ತು ನಾನು ಬೆಂಗಳೂರಿಂದ ನಮ್ಮೂರಿಗೆ ಬಂದಿದ್ದೀನಿ ಜಾತ್ರೆ ಮತ್ತು ತೇರು ನೋಡೋಕ್ಕೆ. ಇದು ನಮ್ಮ ಆಂಜನೇಯ ಸ್ವಾಮಿಯ ರಥೋತ್ಸವ ಇವತ್ತು. ಇದು ಸುಮಾರು ವರ್ಷ ಇತಿಹಾಸ ಇರುವ ದೇವಸ್ಥಾನ ಇದು. ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ ಇಲ್ಲೆಲ್ಲ ಹಬ್ಬನ. ಫುಲ್ಲು ಜನ ಸೇರಿತ್ತು ಇವತ್ತು. ಇವತ್ತು ನೋಡಿ, ನಮ್ಮ ದೇವಸ್ಥಾನ ಹತ್ತಿರ ಇದು ಬೆಲ್ಲದ ಬಂಡಿ ಅಂತಾರೆ. ಎತ್ತುಗಳು ಇವು ಎಲ್ಲ ಈ ಥರ ಡೆಕೋರೇಷನ್ ಮಾಡ್ಕೊಂಡು ಎಲ್ಲ ದೇವಸ್ಥಾನ ಎಲ್ಲ ಸುತ್ತಾರಿಸ್ತಾರೆ. ತುಂಬ ಚೆನ್ನಾಗಿರುತ್ತೆ ಇದು ನೋಡೋಕ್ಕೆ. ಇದು ವರ್ಷ ವರ್ಷ ಈ ಥರ ಟ್ರೆಡಿಷ್ನಲ್ ಥರ ಮಾಡ್ತಾರೆ. ಆಂಜನೇಯನ ರಥೋತ್ಸವ ಇದು. ಇವಾಗ ನಾವು ದೇವಸ್ಥಾನ ಒಳಗಡೆ ಹೋಗಿ ದೇವಸ್ಥಾನ ಹತ್ರ ಕ್ಯೂ ನಿಂತ್ಕೊಂಡು ದೇವ್ರ ದರ್ಶನ ಮಾಡ್ತಾ ಇದ್ದೀವಿ. ಫುಲ್ ರಶ್ ಇದೆ. ಇದು ಸುಮಾರು ವರ್ಷ ಇತಿಹಾಸ ಇರುವ ಟೆಂಪಲ್ ಇದು. ಇವಾಗ ಜಾತ್ರೆ ಫುಲ್ ಜನ, ಏನೋ ಒಂಥರ ಖುಷಿ ಜಾತ್ರೆ ನೋಡೋಕ್ಕೆ. ಸಣ್ಣವರಿದ್ದಾಗ ಅದು ಬೇಕು ಇದು ಬೇಕಂತ ಏನೇನೋ ಹಠ ಮಾಡ್ತಿದ್ವಿ. ಈಗ ದೊಡ್ಡವರಾದ್ಮೇಲೆ ಏನೂ ತಗೊಳೋದಿಲ್ಲ. ಆದರೂ ಜಾತ್ರೆ ನೋಡೋಕೆ ಒಂಥರ ಖುಷಿ. ಫುಲ್ ಲೈಟಿಂಗ್ಸ್ ಎಲ್ಲ ಹಾಕಿ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಇತ್ತು. ಜಾತ್ರೆ ನೋಡೋದು ಒಂಥರ ಏನೋ ಒಂದು ಹಳ್ಳಿ ಜಾತ್ರೆ ಸೂಪರಾಗಿರುತ್ತೆ. ನಮ್ಮ ದೇವಸ್ಥಾನ ಮಾತ್ರ ಕಲರ್ ಲೈಟಿಂಗ್ಸಿಂದ ಸೂಪರಾಗಿ ಕಾಣಂಗೆ ಮಾಡಿದರು. ಜನ ಕಾಣ್ತಾ ಇತ್ತು. ಎಲ್ಲಿ ನೋಡಿದ್ರು ಜನ ಜನ. ಎಲ್ಲ ಸರತಿ ಸಾಲಲ್ಲಿ ನಿಂತ್ಕೊಂಡು ದರ್ಶನ ಮಾಡ್ಕೊಂಡು ಹೊರಗಡೆ ಬರ್ತಾ ಇದ್ದೀವಿ. ಇದು ನಮ್ಮ ಆಂಜನೇಯ ಸ್ವಾಮಿಯ ಗರ್ಭಗುಡಿ. ತುಂಬ ಚೆನ್ನಾಗಿ ಪೂಜೆ ಆಯಿತು. ಇದು ಬಸವಣ್ಣ ದೇವ್ರ ಗುಡಿ. ಇಲ್ಲಿ ಎಲ್ಲ ದರ್ಶನ ಮಾಡ್ಕೊಂಡು ನಾವು ಇವಾಗ ಹೋಗ್ತಾ ಇದೀವಿ ಹೊರಗಡೆ. ಎಲ್ಲ ಚೆನ್ನಾಗಿದೆ. ಇಲ್ಲಿ ನೋಡಿದ್ರು ಜಾತ್ರೆ ಐಟಮ್ಸು, ತೇರು. ಇದು ನಮ್ಮ ಆಂಜನೇಯ ಸ್ವಾಮಿಯ ರಥೋತ್ಸವ. ಇವಾಗೆಲ್ಲ ತೇರೇರಕ್ಕೆಲ್ಲ ಸಿದ್ಧತೆ ನಡೀತಾ ಇದೆ. ಇವಾಗ ಎಲ್ಲ ಎಲ್ಲ ಹೂವಿನ ಹಾರ ಎಲ್ಲ ಕಟ್ಟಿ ಇವಾಗ ರೆಡಿ ಮಾಡ್ತಾ ಇದ್ದಾರೆ. ಇನ್ನೇನು ನಮ್ಮ ಆಂಜನೇಯ ರಥೋತ್ಸವ ಕೆಲವು ಕ್ಷಣಗಳಲ್ಲಿ ಹರಿತದೆ. ಎಲ್ಲ ಕಡೆ ಜನ ಸೇರ್ತಾ ಇದ್ದಾರೆ ಇವಾಗ. ನಮ್ಮ ಫ್ರೆಂಡ್ಸ್ ಎಲ್ಲ ಫುಲ್ ಎಂಜಾಯ್ ಮಾಡ್ತಾ ಇದೀವಿ ನಾವು. ನಮ್ಮ ಊರಿನ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಫುಲ್ ಎಂಜಾಯ್. ಚೆನ್ನಾಗಿರುತ್ತೆ ಇದು ಒಂಥರ ವರ್ಷಕ್ಕೊಂದ್ಸತಿ ಹಬ್ಬ, ಒಂಥರ ಮಜಾ ಮಾಡ್ಬೋದು ಜಾತ್ರೆಯಲ್ಲಿ. ಇವಾಗೆಲ್ಲ ಫುಲ್ಲು ಹರಾಜೆಲ್ಲ ಕೂಗಿದ್ವಿ, ಎಲ್ಲ ಸೆಲೆಬ್ರೇಷನ್ ಸ್ಟಾರ್ಟ್ ಇವಾಗ. ಅಂದರೆ ಈಗ ರಥೋತ್ಸವ ಸಿದ್ಧವಾಗಿದೆ. ಜನ ಫುಲ್ ಸೇರಿದ್ದಾರೆ, ಇನ್ನೇನು ಹರಿತದೆ. ರಾತ್ರಿ 9, 8:15, 9 ಗಂಟೆ ಆಗಿತ್ತು ಸ್ಟಾರ್ಟ್ ಆಯಿತು. ಇವಾಗ ರಥೋತ್ಸವ ಸ್ಟಾರ್ಟ್ ಆಗಿದೆ. ಚೆನ್ನಾಗಿ ವಿಜೃಂಭಣೆಯಿಂದ ಜರುಗಿದೆ. Okay friends, bye, thank you.